Hi friends, welcome to R D S Media Work. Bigg Boss Kannada season ಹನ್ನೆರಡರ ಕಾರ್ಯಕ್ರಮಕ್ಕೆ ಹದಿಮೂರನೇ ಸ್ಪರ್ಧಿಯಾಗಿ ಮುದ್ದುಲಕ್ಷ್ಮಿ ಸೀರಿಯಲ್ನ ನಾಯಕ ಧ್ರುವಂತ್ ಅವರು ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಈ ಧ್ರುವಂತ್ ಅವರ ಒರಿಜಿನಲ್ ನೇಮ್ ಬಂದು ಚರಿತ್ ಬಾಳಪ್ಪ ಅಂತ ಹೇಳಿ. ಆದರೆ ಧ್ರುವಂತ್ ಅವರು ಎಂಟು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದ್ರು ಕೂಡ ಇವರ ವಿರುದ್ಧ ಒಂದು ಗಂಭೀರ ಆರೋಪ ಕೇಳಿ ಬಂದ್ಬಿಟ್ಟಿತ್ತು. ಇವರ ವಿರುದ್ಧ ಲೈಂಗಿಕ ದೌರ್ಜನ್ಯದ ಒಂದು ಆರೋಪವನ್ನು ಕೇಳಿ ಬಂದಿತ್ತು. ಜೊತೆಗೆ ಜೀವನದಲ್ಲಿ ಸಾಕಷ್ಟು ಒಂದು ಏರಿಳಿತಗಳನ್ನ ಕೂಡ ಈ ಧ್ರುವಂತ್ ಅವರು ನೋಡಿದ್ದಾರೆ. ಹಾಗಾದರೆ ಧ್ರುವಂತ್ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪದ ಹಿನ್ನೆಲೆ ಏನು, ಯಾಕೆ, ಏನಾಗಿತ್ತು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾವು ಕಂಪ್ಲೀಟ್ ಆಗಿ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಆರ್ ಡಿ ಎಸ್ ಮೀಡಿಯಾ ವರ್ಕ್ನ ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಎಸ್, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಾರ್ಯಕ್ರಮಕ್ಕೆ ಈಗಾಗಲೇ ಅದ್ದೂರಿಯಾಗಿರುವಂತಹ ಚಾಲನೆಯನ್ನು ಕೂಡ ಸಿಕ್ಕಿದೆ. ಈ ಹದಿಮೂರನೇ ಸ್ಪರ್ಧೆಯಾಗಿ ಕಿರುತೆರೆ ನಟ ಧ್ರುವಂತ್ ಅವರು ಅರಮನೆಯೊಳಗೆ ಕಾಲಿಟ್ಟಿದ್ದಾರೆ. ಸ್ಮಾರ್ಟ್ ಆ್ಯಂಡ್ ಹ್ಯಾಂಡ್ಸಮ್ ಆಗಿರುವಂತಹ ಧ್ರುವಂತ್ ಅವ್ರ ಮೇಲೆ ಒಂದು ಗಂಭೀರ ಆರೋಪವೊಂದು ಕೇಳಿ ಬಂದ್ಬಿಟ್ಟಿತ್ತು. ಅದಕ್ಕೂ ಮುಂಚೆ ಧ್ರುವಂತ್ ಯಾರು, ಎಲ್ಲಿಂದ ಬಂದರು ಅನ್ನೋದ್ರ ಒಂದು ಹಿನ್ನೆಲೆಯನ್ನ ನೋಡೋಣ. ನಟ ಕಮ್ ಮಾಡೆಲ್ ಆಗಿರುವಂತಹ ಧ್ರುವಂತ್ ಇವರು ಇವರ ಒಂದು ಒರಿಜಿನಲ್ ಹೆಸರು ಬಂದು ಚರಿತ್ ಬಾಳಪ್ಪ ಪೂಜಾರಿ ಅಂತ ಹೇಳಿ. ಇವರು ಹುಟ್ಟಿದ್ದು ಬಂಟ್ವಾಳದಲ್ಲಿ, ಆದರೆ ಬೆಳೆದಿದ್ದೆಲ್ಲ ಕೊಡಗಿನಲ್ಲಿ. ಇವರ ತಂದೆ ಬಾಳಪ್ಪ ಪೂಜಾರಿ, ತಾಯಿ ಪ್ರೇಮ ಬಾಳಮ್ಮ ಬಾಳಪ್ಪ. ಎಂ ಬಿ ಎ ಓದಿರುವಂತಹ ಧ್ರುವಂತ್ಗೆ ಕೈತುಂಬ ಸಂಬಳ ಸಿಗುವಂತಹ ಒಂದು ಕೆಲಸದಲ್ಲಿ ಇದ್ರು. ಆದ್ರೆ ಅದನ್ನ ಬಿಟ್ಟು ಇವರು ನಟನಾ ಕ್ಷೇತ್ರಕ್ಕೆ ಕಾಲಿಟ್ಟಿದ್ರು. ಇನ್ನು ಇವರು ಲವಲವಿಕೆ ಎಂಬ ಸೀರಿಯಲ್ ಮೂಲಕ ಕಿರುತೆರೆಗೆ ಧ್ರುವಂತ್ ಅವರು ಕಾಲಿಟ್ಟಿದ್ರು. ಅದಾದ ನಂತರ ಅಮ್ಮ, ಸರ್ಪ ಸಂಬಂಧ, ಮುದ್ದು ಲಕ್ಷ್ಮಿ, ಮನಸಾರೆ ಮುಂತಾದ ಸೀರಿಯಲ್ಗಳಲ್ಲಿ ಇವರು ಧ್ರುವಂತ್ ಅವರು ನಾಯಕನಾಗಿ ಮಿಂಚಿದ್ದಾರೆ. ಇನ್ನು ಇವರು ಬಿಗ್ ಬಾಸ್ಗೆ ಬಂದಾಗ ಹೇಳಿದ್ರು, ಇವರು ಎಂಟು ಧಾರಾವಾಹಿಗಳಲ್ಲಿ ನಾಯಕನಾಗಿ ನಟಿಸಿದ್ದೀನಿ, ಹುಟ್ಟಿದ್ದೆಲ್ಲ ಬಂಡವಾಳದಲ್ಲಾದ್ರೂ ಕೂಡ ಬೆಳೆದಿದ್ದೆಲ್ಲ ಕೊಡಗಿನಲ್ಲೇನೆ, I T ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆದರೆ ಕೆಲಸ ಮಾಡುವಾಗ ನಾನು ಇಲ್ಲಿಗೆ ಸೇರಿದವನಲ್ಲ ಅಂತೇನೋ ಅನಿಸ್ಲಿಕ್ಕೆ ಶುರುವಾಯಿತು. ಕಲೆ ಮೇಲೆ ಇರುವಂತಹ ಒಲವಿನಿಂದ ನಾನು ಕಲಾವಿದನಾಗಿ ಕಲಾ ಸೇವೆ ಮಾಡ್ಕೊಂಡು ಇದ್ದೀನಿ. ಮುಂದೆ ಇರೋರು ಸೌಮ್ಯವಾಗಿ ನಡ್ಕೊಂಡ್ರೆ ನಾನು ಕೂಡ ಅದೇ ರೀತಿಯಲ್ಲಿ ಸಾಫ್ಟ್ ಆಗಿ ಇರ್ತೀನಿ. ಅವರೊಂದು ಸ್ವಲ್ಪ ಬೇಜಾರಾಗಿ ಏನಾದ್ರು ನಡ್ಕೊಂಡ್ರೆ ಬಹುಶಃ ನಾನು ಕೂಡ ಅದೇ ರೀತಿಯಾಗಿ ರಿಯಾಕ್ಟ್ ಮಾಡ್ತೀನಿ. ಅವರು ನನ್ನಿಂದ ಅದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿದರು. ಇಷ್ಟೇ ಅಲ್ಲ, ಇದು ಬಿಗ್ ಬಾಸ್ ಬಂದು ನನಗೆ ದೊಡ್ಡದೊಂದು ವರ ಆಗಿದೆ. ಇಷ್ಟು ವರ್ಷ ನಾನು ಏನು ಕಲ್ತಿದ್ದೀನಿ ಅದೆಲ್ಲ ನನಗೆ ಎಷ್ಟು ಯೂಸ್ ಆಗುತ್ತೆ ಅನ್ನೋದು ನನಗಿಲ್ಲಿ ಗೊತ್ತಾಗುತ್ತೆ. ಸೊ ಯಾವ ಸ್ಟ್ರಾಟರ್ಜಿ ಇಲ್ಲದೆ ಮಗು ಥರ ನಾನು ಬಂದಿದ್ದೀನಿ, ಯಾವುದೇ ಸ್ಟ್ರಾಟರ್ಜಿ ಕೂಡ ಮಾಡ್ಕೊಂಡು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇಲ್ಲ. ಈ ಟೈಮ್ ಆ ಟೈಮಲ್ಲಿ ನಮಗೆ ಭಗವಂತ ಏನು ಬುದ್ಧಿ ಕೊಡ್ತಾನೋ ಹಾಗೆ ನಡ್ಕೊಂಡು ಹೋಗ್ತೀನಿ. ದುರಂಕಾರ ಅಹಂಕಾರ ಮನಸ್ಸಲ್ಲಿ ಚುಚ್ಚಿ ಹೇಳಿದರೆ ನನಗೆ ಆಗಲ್ಲ ಅಂತ ಹೇಳಿ ಧ್ರುವಂತವರು ಹೇಳಿದ್ದಾರೆ. ಇಷ್ಟೇ ಅಲ್ಲ, ನಾನು ನನ್ನ ತಂದೆ ತಾಯಿಗೂ ಕೂಡ ಕೆಲವೊಂದು ನೋವನ್ನು ಕೊಟ್ಟಿದ್ದೀನಿ.
ಅದರಿಂದ ನನಗೆ ಸಾಕಷ್ಟು ಬೇಜಾರಿದೆ. ಸೊ ಇಲ್ಲಿ ಬಂದ ಮೇಲೆ ನನ್ನದೊಂದು ಜೀವನ ಚೇಂಜ್ ಆಗ್ಬಹುದು ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು ಧ್ರುವಂತ್ ಅವರು. ಹಾಗಾದ್ರೆ ಧ್ರುವಂತ್ ಅವರ ಮೇಲೆ ಬಂದಿದಂತಹ ಗಂಭೀರ ಆರೋಪ ಏನಪ್ಪಾ ಅಂತಂದ್ರೆ, ನಟ ಧ್ರುವಂತ್ ಅವರ ಮೇಲೆ ಲೈಂಗಿಕ ಕಿರುಕುಳದ ಆರೋಪ ಕೇಳಿಬಂದಿತ್ತು. ಇವರು ಬ್ಲ್ಯಾಕ್ ಮೇಲ್ ಅನ್ನ ಮಾಡಿ ಹಣ ಸುಲಿಗೆ ಮಾಡಿದಲ್ಲದೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಹೇಳಿ ಆರೋಪಿಸಿ ಮಹಿಳೆಯೊಬ್ಬರು ಇವರ ವಿರುದ್ಧ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ರು. ಇದಕ್ಕೂ ಮುಂಚೆ ವಿವಾಹಿತನಾಗಿದ್ರು ಕೂಡ ಇವರು ಕಿರುತೆರೆ ಕಲಾವಿದೆ ಮೇಲೆ ಲೈಂಗಿಕ ದೌರ್ಜನ್ಯವನ್ನೆಸಗಿ ಅವ್ರ ಮೇಲೆ ಹಲ್ಲೆ ನಡೆಸಿದ ಆರೋಪದ ಮೇಲೆ ಧ್ರುವಂತ್ ಅವರು ಅರೆಸ್ಟ್ ಕೂಡ ಆಗಿದ್ರು. ಸೊ ತಮ್ಮ ಮೇಲೆ ಬಂದಂತಹ ಆರೋಪದ ಬಗ್ಗೆ ಬಿಗ್ ಬಾಸ್ ವೇದಿಕೆಯಲ್ಲೇ ಮಾತಾಡಿದಂತಹ ಧ್ರುವಂತ್ ಅವರು, ನನಗೆ ನನ್ನ ಜೊತೆ ಆಗಿರುವಂತಹ ಇನ್ಸಿಡೆಂಟ್ ಇಂದ ನನಗೇನು ಬೇಜಾರಿಲ್ಲ, ಆದ್ರೆ ನನ್ನ ತಂದೆ ತಾಯಿ ತುಂಬಾನೇ ದುಃಖ ಪಟ್ರು, ಅವರ ಈ ದುಃಖವನ್ನ ನಾನು ತಡೆಯೋಕೆ ಆಗ್ಲಿಲ್ಲ, ಇದು ನನಗೆ ಬೇಜಾರಾಗಿದ್ದು. ಸೊ ನನ್ನಿಂದ ಅವರಿಗೆ ದುಃಖ ಸಿಕ್ತು ಅನ್ನೋ ನೋವು ನನ್ನಲ್ಲಿ ಯಾವಾಗ್ಲೂ ಇರುತ್ತೆ ಅಂತ ಹೇಳಿದ್ರು ಇದೇ ಧ್ರುವಂತ್ ಅವರು. ಸೊ ಇನ್ನು ಇವರು ಮದುವೆ ಆಗಿದ್ರು ಕೂಡ ಇವರ ಪತ್ನಿ ಜೊತೆ ಇವರು ಡಿವೋರ್ಸ್ನ ಮಾಡ್ಕೊಂಡಿದ್ದಾರೆ. ಹೌದು, ಅವರು ಕೂಡ ಒಬ್ರು ಕಲಾವಿದೆ ಆಗಿದ್ರು, ಮಂಜುಶ್ರೀ ಅನ್ನೋರ್ನ ಇವರು ಧ್ರುವಂತ್ ಅವರು ಮದುವೆಯನ್ನ ಆಗಿದ್ರು. ಆದ್ರೆ ಕೆಲವೊಂದು ಘಟನೆಗಳಿರುತ್ತಲ್ಲ ಲೈಫಲ್ಲಿ, ಯಾವುದು ಕೂಡ ಸೆಟ್ ಆಗಿಲ್ಲ ಅಂತ ಹೇಳಿದ್ರೆ ದೂರವಾಗೋದಂತೂ ಒಂದೇ ಚಾನ್ಸ್ ಇರುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಮಂಜುಶ್ರೀ ಅವರ ಜೊತೆ ಧ್ರುವಂತ್ ಅವರು ಡಿವೋರ್ಸ್ನು ಕೂಡ ಪಡ್ಕೊಂಡಿದ್ದಾರೆ. ಸೊ ಇಷ್ಟು ದೊಡ್ಡ ಆರೋಪವನ್ನು ಹೊತ್ಕೊಂಡಿರುವಂತಹ ಧ್ರುವಂತ್ ಅವರು ಈಗಾಗಲೇ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಸೊ ಅಲ್ಲಿ ಏನ್ ಮಾತಾಡ್ತಾರೆ ಅಂತ ನೋಡ್ಬೇಕಿದೆ. Because ಅವ್ರ ಆರೋಪದ ಬಗ್ಗೆ ಮಾತಾಡ್ತಾರ, ಅವರ ಅವರು ಜೈಲಿಗೆ ಹೋಗಿ ಬಂದಿರೋದ್ರ ಬಗ್ಗೆ, ಅಥವಾ ಅವ್ರ ಮೇಲೆ ಇದಂತಹ ಒಂದು ಗಂಭೀರ ಆರೋಪದ ಬಗ್ಗೆ ನಾನು ಇದೇನು ತಪ್ಪು ಮಾಡಿಲ್ಲ ಅಥವಾ ತಪ್ಪು ಮಾಡಿದ್ದೆ ಅಥವಾ ಆ ರೀತಿಯಾಗಿ ನಡ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದನ್ನ ಮನ್ಸ ಮನಸ್ಸು ಬಿಚ್ಚಿ ಮಾತಾಡ್ತಾರ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.